renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಗ್ಯಾಂಗ್ನಲ್ಲಿದ್ದಂಥ ನಾಲ್ಕು ಜನ ಕೊಲೆ ಒಪ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಹಿನ್ನೆಲೆಯಲ್ಲಿ ಈ ನಾಲ್ವರ ಮೇಲೆ ಉಳಿದ ಸದಸ್ಯರು ಏನು ಬೇಕಾದರೂ ಮಾಡಬಹುದು. ಯಾವ ಸದಸ್ಯರನ್ನ ಇವ್ರು ನಂಬಿಕೊಂಡಿದ್ರೋ ಏನಾದರೂ ಈ ಕೊಲೆ ಕೇಸ್ ಬಗ್ಗೆ ಇವ್ರು ಬಾಯಿ ಬಿಡಲ್ಲ, ಇವರಿವರೇ ಅಪ್ರೂವರ್ ಆಗಿಬಿಡ್ತಾರೆ, ಒಪ್ಕೊಳ್ತಾರೆ. ಬಾಡಿ ಬಿಸಾಕಿದ್ರೋ ಅಥವಾ ಸಾಯಿಸ್ತೆ ಅಂತ ಹೇಳ್ತಾರೋ, ಎರಡೂವರೆ ಲಕ್ಷ ನಮಗೂ ಅವ್ರಿಗೂ ಹಣಕಾಸಿನ ವ್ಯವಹಾರ ಇತ್ತು, ಅದು ಯಾಕೋ ಸರಿ ಬರಲಿಲ್ಲ, ಇವನು ಹಣ ಕೊಡಲಿಲ್ಲ ಅಂತ ಹೊಡೆದ್ವಿ ಅಂತ ಹೇಳ್ತಾರೋ ಅಂತ ನಂಬಿಕೊಂಡಿದ್ರು. ಆದರೆ ಈ ನಾಲ್ಕು ಜನ ಅಲ್ಲಿ ಹೇಳಿಕೆ ಕೊಟ್ಟುಬಿಟ್ಟಿದ್ದಾರೆ ಅಂತ ಮಾಹಿತಿ ಇದೆಯಲ್ಲ, ಈ ಸಿಟ್ಟಿಗೆ ಇವರು ಹೇಳಿಕೆ ಕೊಟ್ಟಿದ್ದ ಕಾರಣಕ್ಕೆ ನಾವೆಲ್ಲರೂ ಉಳಿದಿರ್ತಕ್ಕಂಥ ಹದಿಮೂರು ಜನ ಕೂಡ ಇಲ್ಲಿ ಒದ್ದಾಡಬೇಕಲ್ಲ, ಈ ಪರಿಸ್ಥಿತಿಗೆ ನಮಗೆ ಇವರೇ ಕಾರಣ ಅನ್ನೋ ಜಿದ್ದಿಟ್ಕೊಂಡು ಇವ್ರನ್ನ ಹೊಡೆದು ಬಿಡ್ತಾರೆ ಅಂತ ಒಂದು ಮಾಹಿತಿ. ಅಥವಾ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಸೇರಿ, ಇವರೆಲ್ಲರೂ ಸೇರಿ ದರ್ಶನ್ನಿಂದ ನಮ್ಗೆ ಹಿಂಗಾಯಿತು, ನಾವು ಚೆನ್ನಾಗೇ ಇದ್ವಿ, ನಮ್ಗೆ ಯಾಕಪ್ಪ ಬೇಕಾಗಿತ್ತು, ಇವರ ಗೆಳತಿಗೆ ಯಾರೋ ಮೆಸೇಜ್ ಕಳಿಸ್ತಾ ಕಮೆಂಟ್ ಮಾಡ್ದ ಅನ್ನೋ ಕಾರಣಕ್ಕೆ ನಮ್ಮನ್ನು ರೊಚ್ಚಿಗೆಬ್ಬಿಸಿ ನಮ್ಗೆ ಈ ಥರ ನಾವೆಲ್ಲ ಹಲ್ಲೆ ಮಾಡಿದ್ವೋ ಇಲ್ವೋ ಇನ್ನೊಂದು ಮತ್ತೊಂದು, ಇದಕ್ಕೆ ಕಾರಣ ಯಾರು ಮೂಲ? ದರ್ಶನ್. ಹಾಗಾಗಿ ದರ್ಶನ್ ಮೇಲೆ ಹಲ್ಲೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಈ ತರಹದ ಒಳ ಸುಳಿಗಳು ಗೊತ್ತಾಗ್ತಿದ್ದಂತೆಯೇ ಜೈಲು ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡ್ರು, ಇದ್ರ ಬಗ್ಗೆ ಸಂಬಂಧಪಟ್ಟವ್ರಿಗೆ ಮಾಹಿತಿ ಕೂಡ ಕೊಟ್ಟರು. ಇದೇ ವಿಚಾರಕ್ಕೆ ಅವ್ರು ಏನು ಮಾಡ್ತಾರೆ, ದರ್ಶನ್ ಗ್ಯಾಂಗ್ಗೆ ಸಂಬಂಧಪಟ್ಟಂಥ ನಾಲ್ಕು ಜನ ಇದ್ರಲ್ಲ ಅವ್ರನ್ನ ಬೇರ್ಪಡಿಸ್ಬಿಡ್ತಾರೆ ಕೋರ್ಟ್ನ ಮೂಲಕವಾಗಿಯೇ. ಡಿ ಗ್ಯಾಂಗ್ನ ನಾಲ್ಕು ಜನ ಎಲ್ಲಿಗೆ ಹೋಗ್ತಾರೆ ಅಂದರೆ ತುಮಕೂರು ಜೈಲಿಗೆ ಹೋಗ್ತಾರೆ. A eight Ravishankar, A fifteen Karthik, A sixteen Keshav, A seventeen Nikhil, ಇಷ್ಟು ಜನ ಶಿಫ್ಟ್ ಆಗ್ತಾರೆ. ದರ್ಶನ್ ವಿರುದ್ಧ ಹೇಳಿಕೆ ಕೊಟ್ಟಿದ್ರು ಈ ನಾಲ್ವರು ಆರೋಪಿಗಳು. ಅಕಸ್ಮಾತ್ ಒಂದೇ ಕಡೆ ಇದ್ದರೆ ಹೇಳಿಕೆ ಕೊಟ್ಟುಬಿಟ್ರು ಅಂತ ದರ್ಶನ್ ಕಡೆಯವರಾದರೂ ಹೊಡಿಬಹುದು, ಅಥವಾ ಈ ನಾಲ್ಕು ಜನನೇ ನಿಮ್ಮಿಂದ ನಮ್ಗೆ ಹೀಗಾಯ್ತಾ ಅಂತಾದರೂ ಇವ್ರು ಬೇಕಾದರೂ ಹಲ್ಲೆ ಮಾಡಬಹುದು. ಕಿತ್ತಾಡ್ಕೊಂಡ್ಬಿಡ್ತಾರೆ, ಒಳಗಡೆ ಜಗಳ ಆಡ್ಕೊಂಡ್ಬಿಡ್ತಾರೆ. ಬ್ಯಾರಕ್ಕಲ್ಲಿ ಒಬ್ಬೊಬ್ಬರನ್ನ ಇಟ್ಟರೆ ಬೇರೆ ಕಥೆ, ಆಚೆ ಬರೋದೇ ಇಲ್ವಾ, ಬರ್ತಾರೆ. ಬಂದಾಗ ಏನಾದರೂ ಗಲಾಟೆ ಮಾಡಿಕೊಂಡ್ರೆ ದರ್ಶನ್ನು ಹೈ ಪ್ರೊಫೈಲ್ ಕೇಸು ಯಾಕೆ ಬೇಕು ಅಂಥೇಳಿ ಇದೀಗ ನಾಲ್ವರನ್ನು ಶಿಫ್ಟ್ ಮಾಡಿ ಅದರ ಬಗ್ಗೆ ಒಂದು ಮನವಿ ಮಾಡಿಕೊಂಡಿದ್ರು. ಅದರ ಪ್ರಕಾರವೇ ಇಪ್ಪತ್ನಾಲ್ಕನೇ A C M M court ಆದೇಶವನ್ನು ಕೊಟ್ಟಿದೆ. ನಾಲ್ವರು ತುಮಕೂರು ಜೈಲಿಗೆ ಶಿಫ್ಟ್ ಆಗ್ತಾರೆ. ಯಾರ್ಯಾರು ಅಂತ ನೋಡಿದ್ರೆ ಹೆಸರು ಗೊತ್ತು, ಇವ್ರ ಪಾತ್ರ ಏನು ನೋಡಿ. ಎ ಏಟು ರವಿಶಂಕರ್ ಅಂತ ಚಿತ್ರದುರ್ಗದ ಕಾರು ಚಾಲಕ, ಎ ಫಿಫ್ಟೀನ್ ಕಾರ್ತಿಕ್ ಅಂತ ಪಟ್ಟಣಗೆರೆ ಶೆಡ್ಡಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗ ಇವನು, ಎ ಸಿಕ್ಸ್ಟೀನ್ ಕೇಶವ ದರ್ಶನ್ಗೋಸ್ಕರ ಜೈಲ್ಗೆ ಹೋಗೋಕೆ ರೆಡಿಯಾಗಿದ್ದವನು. ಇದರಲ್ಲಿ ಅನೇಕರ ಕಥೆ ಏನಾಗಿದೆ ಅಂತ ಹೇಳಿದ್ರೆ, ನಿಮಗೆ ದರ್ಶನನ್ನು ನಾವು ಕ್ಲೋಸ್ ಮಾಡಿಸ್ತೀವಿ, ಪರಿಚಯ ಮಾಡಿಸ್ಕೊಡ್ತೀವಿ, ಒಬ್ಬ ಸ್ಟಾರ್ ನಟ, ಅವ್ರ ಜೊತೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಹಾಂ ನೀವೆಲ್ಲ ಅಕ್ಕಪಕ್ಕನೇ ಓಡಾಡ್ಕೊಂಡಿರಬಹುದು ಅಂತ ಕೆಲವರಿಗೆ ಆ ಒಂದು ಮಾತುಗಳ ಮೂಲಕ ಪುಸಲಾಯಿಸಿ ಅವ್ರನ್ನ ಕರ್ಕೊಂಡು ಬಂದು ಇದಕ್ಕೆ ಅಪ್ರೂವರ್ ಮಾಡಿಸಿದ್ರು ಅಂತ ಕೂಡ ಮಾಹಿತಿ ಇದೆ. ಇನ್ನೊಂದು ಎ ಸೆವೆಂಟೀನ್ ನಿಖಿಲ್ ನಾಯಕ್ ಅಂತ, ಮೋರಿಗೆ ಶವ ಎಸ್ತೋ ನೀವನೇ ಅಂತ.
ಬರೀ ಮೋರಿಗೆ ಶವ ಎಸ್ತೋನು, ಇವನು ಹೊಡೆದ್ನ ಬಡದ್ನ ಬಿಟ್ನ ಪೊಲೀಸರು ಹೇಳಲಿ, ಕೋರ್ಟ್ ಹೇಳಲಿ. ಆದರೆ ಇವರ ಪಾತ್ರ ಅಂತ ಬಂದಾಗ ಇದರಲ್ಲಿ ಬಾಡಿ ಸಾಕ್ಸೋಕ್ಕೆ ಅಂತಲೇ ಕೆಲವರ ನಿಯೋಜನೆಯಾಗಿತ್ತು, ಹಣಕಾಸಿನ ಆಮಿಷ ಒಡ್ಡಿ ಅಂತ. ಅದರಲ್ಲಿ ಇವನು ಒಬ್ಬ ಅಂತ ಆರೋಪ. ನಿಖಿಲ್ ನಾಯಕ್ ಅಂತ ಮೋರಿಗೆ ಬಾಡಿ ಎಸ್ತಿದ್ದಂತೆ, ಅದಷ್ಟೇ ಅವನ ಕೆಲಸ. ಈ ಕೆಲಸಕ್ಕೆ ಇದೀಗ ಇವರೆಲ್ಲರೂ ಕೂಡ ಈ ಒಂದು ಮರ್ಡರ್ ಕೇಸಲ್ಲಿ ಫಿಟ್ ಆಗಿದ್ದಾರೆ. ಇವರೆಲ್ಲರೂ ಕೂಡ ಈ ನಾಲ್ಕು ಜನರನ್ನು ಇದೀಗ ಏನು ಮಾಡ್ತು ಅಂತ ಹೇಳಿದ್ರೆ ಕೋರ್ಟ್ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳ್ತು. ಆ ಪ್ರಕಾರ ಶಿಫ್ಟ್ ಆಗಿದ್ದಾರೆ.